ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು 10,500 ಪಡೆಯಲು ನೀವೇನು ಮಾಡಬೇಕು ಎತ್ತ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಇದನ್ನು ರಾಹುಲ್ ಗಾಂಧಿ ಅವರೇ ಹೇಳಿದ್ದಾರೆ, ಏನಂತ ಹೇಳಿ ಅದನ್ನು ನೋಡ್ತಾ ಹೋಗೋಣ. ಸೊ ಇದ್ರ ಇನ್ಫಾರ್ಮೇಷನ್, ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಪ್ಪ ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಾವು ಹಾಕೋ ಎಲ್ಲ ನೋಟಿಫಿಕೇಷನು ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಇಲ್ಲಿ ನೋಡಿ, ಗೃಹಲಕ್ಷ್ಮಿಯಿಂದ ನಮಗೆ 2000 ರೂಪಾಯಿ ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇದೆ. ಇನ್ನು ಈ ತಿಂಗಳು ಬಂದಿಲ್ಲ ಅಲ್ವಾ, ಅದು ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಜೊತೆ 10,500 ರೂಪಾಯಿಗೋಸ್ಕರ ಏನು ಮಾಡ್ತಾ ಇದ್ದಾರೆ ಜನರೆಲ್ಲ ಪೋಸ್ಟ್ ಆಫೀಸಿಗೆ ಹೋಗಿ ಕ್ಯೂ ನಿಲ್ತಾನೇ ಇದ್ದಾರೆ. ಓಕೆನಾ, ಕ್ಯೂ ನಿಲ್ತಾ ಇದ್ದಾರೆ. ಸೊ ನಮಗೆ ಸದ್ಯ ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಬರ್ತಕ್ಕಂಥದ್ದು 2000. ಅಂದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಏನಾದರೂ ಬಂದರೆ ಪೋಸ್ಟ್ ಆಫೀಸ್ನಲ್ಲಿ ಏನು 8500, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ದರೆ 8500 ರೂಪಾಯಿನ ನಮಗೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ರಾಹುಲ್ ಗಾಂಧಿಯವರು ಏನು ಮಾಡಿದ್ದಾರೆ, ಒಂದು ಸ್ಟೇಜಲ್ಲಿ ಘೋಷಣೆಯನ್ನು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಹೋಗಿ ಏನು ಮಾಡ್ತಿದ್ದಾರೆ ಅಂದರೆ ಪೋಸ್ಟ್ ಆಫೀಸಲ್ಲಿ ಹೋಗಿ ಕ್ಯೂ ನಿಂತು ಅಕೌಂಟನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ಫಸ್ಟು ಇನ್ಫಾರ್ಮೇಷನ್ನ ಸರಿಯೋ ತಪ್ಪೋ ಅಂತ ತಿಳ್ಕೊಳ್ಳಿ. ಫಸ್ಟು ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರಲಿ, 5ನೇ ತಾರೀಕು ರಿಸಲ್ಟ್ ಇದೆ. ರಿಸಲ್ಟ್ ಬಂದಮೇಲೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದರೆ, ಸೊ ಅಧಿಕಾರಕ್ಕೆ ಬಂದರೆ ನಿಮ್ಗೆ ಏನಾಗುತ್ತೆ, ಅವರು ಏನು 1 ಲಕ್ಷ ಕೊಡ್ತೀನಿ ಅಂತ ಹೇಳಿದರು, ಅದು ಕೂಡ ಕೊಡೋ ವ್ಯವಸ್ಥೆನೇ ಮಾಡ್ತಾರೆ. ಆದರೆ ಈಗ ಕಾಂಗ್ರೆಸ್ ಏನು ಸರ್ಕಾರದಿಂದ ಯಾವುದೇ ರೀತಿಯ ಘೋಷಣೆ ಬಂದ ಕಾಂಗ್ರೆಸ್ ಗೆದ್ದು ಅದು ಅಧಿಕಾರಕ್ಕೆ ಬಂದು ಸರ್ಕಾರ ಯಾವೆಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ 1 ಲಕ್ಷ ಕೊಡುತ್ತೆ ಅಂತ ಅದನ್ನೆಲ್ಲ ನೋಡಿಕೊಂಡು ನಾವು ಇದನ್ನು ಮಾಡಬೇಕು. ಈಗಲೇ ಹೋಗಿ ನೀವು ಪೋಸ್ಟ್ ಆಫೀಸಲ್ಲಿ ಹೋಗಿ ಕ್ಯೂ ನಿಂತು ಅಕೌಂಟ್ ಮಾಡಿಸೋದ್ರಿಂದ ಏನೂ ಕೂಡ ಹೆಲ್ಪ್ ಆಗಲ್ಲ. ಓಕೆ, ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಫೇಕ್ ಇನ್ಫಾರ್ಮೇಷನ್ ಬರ್ತಾ ಹೋಗುತ್ತೆ, ಅದನ್ನೆಲ್ಲ ನಂಬಬೇಡಿ ನೀವು. ಓಕೆನಾ, ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಇದನ್ನೆಲ್ಲ ಸ್ಟಾಪ್ ಮಾಡಿ. ಕಾಂಗ್ರೆಸ್ ಗೆದ್ದಾದಮೇಲೆ ತದನಂತರ ಅವರು ಹೇಳ್ತಾರೆ. ಓಕೆ, ಅವರೆಲ್ಲ ನ್ಯೂಸ್ ಚಾನಲಲ್ಲೂ ಬಂದು ಹೇಳ್ತಾರೆ. ಅದಾದ ನಂತರ ಏನು ಮಾಡಬೇಕು, ನೀವು ಘೋಷಣೆಯನ್ನು ಮಾಡ್ತಾರೆ. ಅದಾದ ನಂತರ ನೀವು ಪೋಸ್ಟ್ ಆಫೀಸಿಗೆ ಹೋಗಿ ಅಕೌಂಟ್ ಮಾಡಿಸೋದು ಪ್ರತಿಯೊಂದನ್ನು ಕೂಡ ಅದಾದ ನಂತರ ಮಾಡಿಸಿ. ಓಕೆನಾ, ಇದೆಲ್ಲ ಸುದ್ದಿ, ಇದೆಲ್ಲ ಸುಳ್ಳು ಇನ್ಫಾರ್ಮೇಷನ್ಗೆ ನೀವು ಕಿವಿ ಕೊಡಬಾರ್ದು. ಓಕೆ, ಸೊ 10,500 ಬರುತ್ತೆ, ಅವ್ರು ಹೇಳ್ದೇ ಇರೋ ಹಾಗೆ ನಡ್ಕೊತಾರೆ. ಬಟ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಮಾತ್ರ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮಹಿಳಾ ಸಮ್ಮಾನ್ ಯೋಜನೆ ಅಂತ ಇದೆ, ಬೇಕಾದ್ರೆ ನಿಮ್ಮ ಹತ್ರ ಅಮೌಂಟ್ ಏನಾದರೂ ತುಂಬ ಜಾಸ್ತಿ ಇದ್ದರೆ ಅದನ್ನು ಹೋಗಿ ಇಡಬೇಕು. 10,000 ರೂಪಾಯಿಗೆ ಒಂದು ವರ್ಷಕ್ಕೆ ಏನು 800 ರೂಪಾಯಿ ಬರ್ತೈತಿ. 20,000 ರೂಪಾಯಿಗೆ 8 2 16, 1600 ರೂಪಾಯಿ ಬರ್ತೈತಿ. ಈ ಥರ ಮಹಿಳಾ ಸಮ್ಮಾನ್ ಯೋಜನೆ ಅಂತ ಇದೆ. ಅದನ್ನು ಬೇಕಾದರೆ ನೀವು ಅಮೌಂಟ್ ಭಾಳ ಇದ್ದರೆ, ನೀವು ಹೊರಗಡೆ ಕೊಡೋದು ತುಂಬ ಕಷ್ಟ ಅಂದರೆ ಪೋಸ್ಟ್ ಆಫೀಸಲ್ಲಿ ನೀವು ಡೆಪಾಸಿಟ್ ಮಾಡಿದರೆ ನೀವು ಏನಾಗುತ್ತೆ ಅಂದರೆ ಅಮೌಂಟನ್ನು ಸೇವ್ ಮಾಡ್ದಂಗೆ ಆಗುತ್ತೆ. ಅಲ್ಲಿ ನಿಮಗೆ ಇಂಟ್ರೆಸ್ಟು ಕೂಡ ಬರ್ತಾ ಹೋಗುತ್ತೆ ಈ ಮಹಿಳಾ ಸಮ್ಮಾನ್ ಯೋಜನೆಯಲ್ಲಿ. ಓಕೆನಾ, ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆನೋ ಅವರೆಲ್ಲ ಈ ಮಾಹಿತಿಯನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.
ಇನ್ನು ಗ್ರಾಮ ಸುರಕ್ಷಾ ಸ್ಕೀಮ್ಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳೇನೆಂದರೆ.